ಹಿರಿಯರು, ಮುಖಂಡರು ತುಂಬ ಚೆನ್ನಾಗಿ ಆಳ್ವಿಕೆ ಮಾಡಿದ್ದಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಇವತ್ತಿನ ಪ್ರೆಸೆಂಟ್ ಪ್ರೆಸಿಡೆಂಟ್ ದ್ರೌಪದಿ ಮುರ್ಮುಯಿಂದ ಹಿಡಿದು ನಿರ್ಮಲಾ ಸೀತಾರಾಮನ್ ಅವರಿಂದ ಹಿಡಿದು.
ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ.
ಅವನು being amazed
Rama Rama Mukunda Madhava Rama ಸದ್ಗುರು ಕೇಶವ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ.
Main lamp and sir, just get the Prakash, main lamp will be lit by the guests. Do you have any objection?
No.
ಒಂದು ನಿಮಿಷ ಫೋಟೋ ಬರ್ತೀವಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇವತ್ತು ನೀವು ಏನ್ ಮಾಡಿದ್ರೆ ನಾವು ಸೈಲೆಂಟ್ ಆಗಿರ್ತೇವೆ.
ಹಾರ ಹಾಕಿ. ಸರ್, ಎಲ್ಲ ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ.
ರಘು ಮೇಡಮ್ ಮೇಲೆ ಕಳಿಸಿ. ಬನ್ನಿ, ನೀವು ಬನ್ನಿ. ನಮ್ಮ ರಘುನಾಥ್ ಅವರ ಬನ್ನಿ, ಪ್ಲೀಸ್ ಬನ್ನಿ, ಫೋಟೋ ಬನ್ನಿ, ಬನ್ನಿ ಎಲ್ಲರೂ. ವಿಶ್ವನಾಥ್ ಅವರೇ, ಮಾಮ ಲಕ್ಷ್ಮಿ ಅವರೇ, ಬನ್ನಿ.
ಹಾಕಿ ಹಾಕಿ, ಹಾರ ಹಾಕಿ, ಪೇಟ ಹಾಕಿ.
ಶ್ರೀಮತಿ ಮಮತಾ ಅವರು.
ಮೇಡಮ್, ಈ ಪಕ್ಕ.
To tell on this occasion to our, especially the women and ladies. Madam, today we are sending our, especially uh, Srimati Lakshmi Garu. What I am telling is, today our education system, in our education system, there are many subjects which you are teaching. Apart from this, I want to adopt A subject where the children, they should learn the protection, that is how to be protected. And for that, in your school only, that is not only in your school, all the schools, they should give some education and also training like karate and uh, self-protection, other things and all. They should be they should be aware how to do these things. And yes, yes, self-protection.
Sorry to interrupt, please Kannada or Telugu?
You want Kannada?
Yes, Kannada or Telugu.
ఎందుకు?
ಎಲ್ಲರಿಗೂ ಮಧ್ಯಾಹ್ನದ greetings of the day. ವೇದಿಕೆಯಲ್ಲಿ ಆಸೀನರಾಗಿರುವ Bhaktavatsa sir, Prakash Ramaiah sir, Padmavathi madam, Mamata ಅವರು, ವರಲಕ್ಷ್ಮಿ ಅವರು, ಆಡಿಯನ್ಸ್ ಆಗಿರುವ ಎಲ್ಲರಿಗೂ ಆ, ಮಧ್ಯಾಹ್ನದ ವಂದನೆಗಳು. ನಾವೆಲ್ಲ ಇಲ್ಲಿ ಗ್ಯಾದರ್ ಆಗಿರೋದು ವಿಶ್ವ ಮಹಿಳಾ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸುವ ಸಲುವಾಗಿ. Let me tell you like few important things why this International Women's Day is celebrated every year. If I am correct, nineteen eleven ಅಲ್ಲಿ, way back in nineteen eleven, North America ಅಲ್ಲಿ ಒಂದು ಕಾರ್ಮಿಕ ಸಂಘಟನೆಯಿಂದ ಮಹಿಳೆಯರ ಸಮಾನ ಹಕ್ಕುಗಳ ಹೋರಾಟ ನಡೆದು ಅಲ್ಲಿಂದ ಮಹಿಳಾ ದಿನಾಚರಣೆ ಶುರುವಾಯಿತು. ಮೊದಲು ಬೇರೆ ದೇಶದಲ್ಲಿ ಶುರುವಾಗಿರುವಂತಹ ಈ ದಿನಾಚರಣೆ slowly it has spread to world wide. So every year March eighth ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತೇವೆ.
ನಮಸ್ಕರಿಸುತ್ತಾ, ಅಧ್ಯಕ್ಷರಾದ ಅಧ್ಯಕ್ಷ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತೆ ಪದಾಧಿಕಾರಿಗಳೇ ಹಾಗೂ ನನ್ನ ಸಹ ಸಹೋದರಿ ಶ್ರೀಮತಿ ಕೆ ಲಕ್ಷ್ಮೀರವರೇ ಹಾಗೂ ಶ್ರೀಮತಿ ಎನ್ ಮಮತಾರವರೇ ಹಾಗೂ ಶ್ರೀಮತಿ ವರಲಕ್ಷ್ಮಿ, ಈ ಎಲ್ಲ ಕಾರ್ಯ ಎಲ್ಲ ಇದರದ್ದು ಒಂದು ಇವು ವರಲಕ್ಷ್ಮಮ್ಮ ಅವರೇ, ಭಕ್ತವತ್ಸಲ ಸರ್ ಅವರೇ, ಮುನಿಯಪ್ಪ ಸರ್ ಅವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ನನ್ನ ಕುಲ ಬಾಂಧವರು ಹಾಗೂ ನನ್ನ ವಕೀಲ ಕುಟುಂಬದವರಾದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ದಿನ ನನ್ನ ಈ ದಿನ ನನ್ನನ್ನು ಈ ವೇದಿಕೆಗೆ ನನ್ನ ಕುಟುಂಬ ಕರೆದಿರೋದು ನಾನು ನಿಜವಾಗ್ಲೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಯಾಕೆಂದರೆ ಇವತ್ತು ಅಮ್ಮ ಅವರು ಇದೊಂದು ವೇದಿಕೆಯನ್ನು ಏರ್ಪಡಿಸಿ ನಮ್ಮನ್ನ ಸಣ್ಣ ಒಂದು ಅಳಿಲು ಸೇವೆಯನ್ನು ಮುಗಿಸಿ ನಮ್ಮನ್ನ ಇಲ್ಲಿ ಕರೆದಿರೋದು ನಿಜವಾಗ್ಲೂ ತುಂಬ ಸಂತೋಷಕರವಾದ ವಿಷಯ. ಮ- ಮಹಿಳಾ ಇವತ್ತು ಅಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಕೂಡ. ಮೀಸಲಾಗಿಲ್ಲ. ನರೇಂದ್ರ ಮೋದಿ ಅವರು ಹೇಳ್ತಾರೆ, ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೆ ನಿಷ್ಠೆ ನಿರ್ಣಯ ಪ್ರತಿಬಿಂಬ, ಆ ನಿಷ್ಠೆ ನಿ- ನಿರ್ಣಯದ ಪ್ರತಿಬಿಂಬ ಅಂತ ಕೂಡ ಮೋದಿಯವರು ಹೇಳ್ತಾರೆ. ಈ ಹಲವಾರು ಭಾರತ ಭಾರತದ ಸರ್ಕಾರದಿಂದ ನಮ್ಮ ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಹೆಣ್ಮಕ್ಕಳಿಗಾಗಿ Bharat ಸರ್ಕಾರ ಮಹಿಳೆ ಸಬಲೀಕರಣ ಉತ್ತೇಜಿಸಲು ಹಲವಾರು ರಾಷ್ಟ್ರೀಯ ಯೋಜನೆಗಳನ್ನು ಆರಂಭಿಸಿದೆ. ಈ ಯೋಜನೆಗಳು ಶಿಕ್ಷಣ, ಆರ್ಥಿಕ ಸ್ವಾವಲಂಬನೆ, ಆರೋಗ್ಯ ಸುರಕ್ಷತೆ ಮತ್ತು ಒಟ್ಟಾರೆ ಅಭಿವೃದ್ಧಿ ಕೇಂದ್ರೀಕೃತವಾಗಿವೆ. ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋದು ಹೆಣ್ಣು ಮಕ್ಕಳ ಎಜುಕೇಶನ್ ಅನ್ನು ಡಿಸ್ಕಂಟಿನ್ಯೂ ಆಗ್ತಾ ಇದ್ದಂಥ ಸಮಯದಲ್ಲಿ ಮತ್ತೆ ಹೆಣ್ಣು ಮಕ್ಕಳನ್ನ ಗರ್ಭಪಾತದಲ್ಲಿ ಒಂದು ಗ- ಗರ್ಭ ಇದು ಮಾಡ್ತಾ ಇದ್ದಂಥ ಸಮಯದಲ್ಲಿ ಹೆಣ್ಣು ಮಕ್ಕಳ ಅನುಪಾತವನ್ನು ಹೆಚ್ಚಿಸಲು ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋ ಇದನ್ನ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ತರ್ತಾರೆ. ಮತ್ತೆ ಮಾತೃವಂದನ ಅಂತ ಹೇಳಿ ಉದ್ದೇಶ ಗರ್ಭಿಣಿ ಮತ್ತು ಆ, ಬಾಣಂತಿಯರ ಗರ್ಭಿಣಿ ಮತ್ತು ಬಾಣಂತಿಯರ ಪೌಷ್ಟಿಕ ಆಹಾರವನ್ನು ಕೊಡೋದಕ್ಕಾಗಿ ವರ್ಷಕ್ಕೆ ಒಂದು ಮೊದಲನೇ ಮಗುವಿಗೆ ಐದು ಸಾವಿರಗಳಂತೆ ಇದನ್ನ ಮಾಡ್ತಾರೆ.
Video చూశాను. దాంట్లో చైనాలో చిన్న బిడ్డలు ఇంకా I think they are five years, six years, but వాళ్ళు అంత ఎడ్యుకేషన్కేనే వాళ్ళు ఏం ఇంపార్టెన్స్ ఇస్తారు. They are learning tailoring, knitting and ಯಾವ ಥರ ప్యాకింగ్ చేసేది, ಯಾವ ಥರ హ్యాండిక్రాఫ్ట్ చేసేది, ఇదంతా బిడ్డలకి ఎంత బాగా నేర్పిస్తూ ఉన్నారంటే వాళ్ళు ఒక wholly they will not depend upon the government or anywhere else, because వాళ్ళు వాళ్ళు సెల్ఫ్గా ఏం చేయాలా అనేది వాళ్ళు చిన్నప్పటి నుంచే వాళ్ళకి నేర్పిస్తూ ఉంటారు. అట్లా ఎడ్యుకేషన్ సిస్టమ్ మా ఇండియాలో కూడా తెచ్చి స్కూల్లో బిడ్డలంతా నేర్పిస్తే చాలా సంతోషం అవుతుంది అనేసి నేను అనుకుంటా ఉన్నాను. It will be a very very successful children tomorrow's generation, I think so, in my view. Sorry if I am not, but in my view it is very very good. We should also make them to encourage Sanskrit also. Sanskrit. Now they are all forgetting about the Sanskrit. It is the Devanagari Lipi, oldest of the language. The language is very, very beautiful language. We should not leave uh, to be exhausted. దాన్ని అడాప్ట్ చేసి బిడ్డలకి సాంస్క్రిట్ అనే ఒక సబ్జెక్ట్ని పెట్టి, if they are interested, there is no force. వాళ్ళకి ఇంట్రెస్ట్ ఉంటే, committee members who are taken the initiative to perform this function so successfully, like Treasurer Sri, uh, Treasurer Muniyappa sir, Executive Committee member Naganand sir, Naveen, Giribabu sir, he come all the way one and a half hour traveling to attend this function. I thank him, thank, I thank them all with my wholeheartedly. And our uh, secretary, this ex-secretary, Sri Anand Babu sir, is also here. I thank him also specially on this occasion for him coming to this function.
Firstly, I wish all the women present here, I wish you a happy and prosperous International Women's Day to you, by which the entire family will progress. The entire home department Be acute and protective, then only the home will be progressive in nature. As our brother President said, always a woman, woman plays a vital role in giving and taking also. That A to Z it includes. Men is partially involved, not all. But ಸೂತ್ರಧಾರರು ಅಂತಾರಲ್ಲ, ಒಬ್ರು ಇರ್ತಾರೆ ಮನೆಯಲ್ಲಿ. ಅವ್ರು ಯಾರು? ಅವರೇ ಮಹಿಳೆ. ಸರ್ವಾಧಿಕಾರಗಳಾಗಿರ್ತಾರೆ ಅವರು. ಅದು ಯಾರಿಗೂ ಗೊತ್ತಾಗಲ್ಲ. ಗಂಡಸರು ನಾವೇನ್ ಮಾಡ್ತೀವಿ, ಬಹಿರಂಗವಾಗಿ ಮಾತಾಡ್ತೀವಿ. ಅವರು ಅವ್ರ ಮಾತುಗಳನ್ನ ನಮ್ಮ ಮುಖಾಂತರ ಹೇಳಿಸ್ತಾರೆ. ಅವರು ಹಿಂಗಿರ್ಬೇಕು, ಹಿಂಗೆ ಮಾಡಬೇಕು, ಹಿಂಗೆ ನಡ್ಕೋಬೇಕು. ಅದು ಯಾವುದೇ ಅವರೇ ನಮ್ಮ ಪ್ರೊಟೆಕ್ಟಿವ್ ಆಗಿರ್ತಾರೆ, ಸಹಕಾರಿಗಳಾಗಿರ್ತಾರೆ, ಉತ್ತೇಜನ ಕೊಡೋರು ಆಗಿರ್ತಾರೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಮೂರು ಮಹಿಳೆಯರು ಈ ಉನ್ನತ ಸ್ಥಾನಕ್ಕೆ ಬರಬೇಕಾದ ಕಾರಣ ನಮ್ಮ ಸಹಕಾರ, ನಮ್ಮ ಉತ್ತೇಜನ ಅವರಿಗಿದೆ. ಆದರೆ ಅವರ ಒಂದು ಸ್ಥಾನವನ್ನು ಗಳಿಸ್ಕೊಳ್ಳಿಕ್ಕೆ ಎಷ್ಟು ಶ್ರಮ ಪಟ್ಟಿರ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ಇದು ಸುಲಭ ಅಲ್ಲ. ಆದರೆ ನಾನು ಈ ವೇದಿಕೆಗಳು ಹಂಚಿಕೊಳ್ಳಿಕ್ಕೆ ಇಷ್ಟಪಡೋದೇನು ಅಂದರೆ, ನಾವು ಐವತ್ತೈದಕ್ಕಿಂತ ಜಾಸ್ತಿ ಮಹಿಳೆಯರು ನಮ್ಮ ಫೋರಂನಲ್ಲಿದ್ದೀವಿ.
ಶ್ರೀ ತುಂಬುರ ನಾರದ ಗಾನಾಮೃತಂ ಸ್ವರರಾಗ ರಸಭಾವತಾರಣಾನ್ವಿತಂ ಸಂಗೀತಾಮೃತಪಾನಂ ಇದು ಸರಸುರ ಜಗತಿ ಸೋಪಾನಂ ಶ್ರೀ ರೂಪಾನು ಭುವಿ ಗಿರಿವಾನು ಶರಣಂ ಅಜಂ ಈಶಂ ಪದಂ ಭಜಿಸಿದ ಶ್ರೀ ತುಂಬುರ ನಾರದ ನಾದಾಮೃತಂ ಸ್ವರರಾಗ ರಸಭಾವತಾರಣಾನ್ವಿತಂ. ಸಪ್ತವರ್ಣಮೂಲ ಮಾತೃಕಜ ಶುಕ್ತವರ್ಣಮೂಲ ಡೋಲಿಕಗ ಸಪ್ತವರ್ಣಮೂಲ ಮಾತೃಕಗ ಶ್ರುತవర్ణముల డోలికగా ఏడు రంగులే పురగములై శ్వేతవర్ణ రవి కిరణములై స స గరి సరి గ మ గ ని స మ గరి సరి స స గ మ గ మ ప మ ప ని స గరి సరి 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 ద ప ద ని ద ప ప శ్రీ తుంబుర నారద నాదామృతం స్వరరాగ రసభావతాళాన్వితం. సా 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 స సరి ప గరి స గ మ ని స గరి స ని సరి ప ని స గ మ ని రి గ మ గరి స సంగీతారంభ సరసగే.
ಬಲಿಜ ವಕೀಲರ ವತಿಯಿಂದ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುವ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಅವ್ರ ಮುಂದೆ ಇದ್ದು ಅವರು ಇನ್ನ ಮತ್ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತೇನೆ.
ಬಲಿಜ ವಕೀಲರ ವತಿಯಿಂದ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುವ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಅವ್ರ ಮುಂದೆ ಇದ್ದು ಅವರು ಇನ್ನ ಮತ್ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತೇನೆ.
ಅವ್ರನ್ನ ನೋಡಿ ಆ, ಈ ಈಗಿನ ಯಂಗ್ಸ್ಟರ್ಸ್ ಕೂಡ ತುಂಬಾ ಕಲಿಯುವಂತದ್ದಿದೆ. ಅವರ ಮಾರ್ಗದರ್ಶನದಲ್ಲೇ ಭಕ್ತವತ್ಸಲಂ sir, Prakash Ramaiah sir ಅವರ
Plus our husband B V Srinivas ಅವರು
he was also a part of this forum.
was ಅಲ್ಲ madam, is is and will be always.
Yeah, is also a part of this forum. ಇವತ್ತು ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಇದರಲ್ಲಿ ಎಲ್ಲ ಇವರ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯಂಗ್ಸ್ಟರ್ಸ್, ಯುವ ವಕೀಲರು ಕೂಡ ಅವರ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಹಾರೈಸ್ತೀನಿ. ಆ, ಪ್ರತಿ ವರ್ಷ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತೀವಿ ದೇಶದಲ್ಲಿ, ಅದೇ ತರ ಪ್ರಪಂಚದಾದ್ಯಂತ ಆಚರಿಸ್ತೀವಿ. ಈ ದಿನ ಇವತ್ತು ಸ್ವಲ್ಪ ತಡವಾಗಿ ನಮ್ಮ ಕರ್ನಾಟಕ ರಾಜ್ಯ ಬಲಿಜ ವಕೀಲರ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚ ಆಚರಿಸ್ತಾ ಇದ್ವಿ. ಇದರಲ್ಲಿ ಪಾಲ್ಗೊಳ್ಳೋ ಪಾಲ್ಗೊಂಡಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಮಹಿಳಾ ಸಾಧಕಿಯರ ಬಗ್ಗೆ ಅವ್ರನ್ನ ನೆನೆಸ್ಕೊಳ್ಳುವಂತಹ ದಿನ ಆಗಿದೆ ಇವತ್ತು. So I wish all the women all the very best.
Today, today from our forum, we have, we have celebrated the International Women's Day Festival, and we have called the chief guests, the achievers, uh, Srimati Lakshmi, Srimati Mamata, and uh, Srimati Padmavati. The three are the achievers, and we need to take so many suggestions from our chief guests. And today we have assembled here the, almost all the lady advocates, lady advocates are assembled here, and uh, we are I am happy to say that uh, it has been a successful event. Thank you.
ಮಹಿಳಾ ದಿನ ಆಚರಿಸ್ತಾ ಇದ್ದಾರೆ. ಹೇಳಿ.
ಈ ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿ ಆಚರಿಸಿದ ನಮ್ಮ ವಕೀಲರ ವೇದಿಕೆ ಆದಂತಹ ಹಾಗೂ ಅಧ್ಯಕ್ಷರಾದಂತಹ ನಮ್ಮ ಪ್ರಕಾಶ್ ರಾಮಯ್ಯ ಸರ್ ಅವರು ನಮ್ಮ ಹೆಣ್ಣು ಮಕ್ಕಳನ್ನ ಮುಂದೆ ವ- ಒಳ್ಳೆ ಒಳ್ಳೆ ಒಂದು ಸ್ಥಾನದಲ್ಲಿ ನೋಡ್ಬೇಕು ಅನ್ನೋ ಒಂದು ಉದ್ದೇಶ ಮತ್ತೆ ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮನ್ನ ಇಲ್ಲಿ ಕರೆದು ಆ, ಆಹ್ವಾನಿಸಿ ನಮಗೆ ಒಂದು ಬಾ- ಒಂದು ಸ್ಪ- ಇದನ್ನು ಮಾಡಿರೋದ್ರಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
On behalf of the Karnataka State Balija Advocates Forum, we celebrated the International Women's Festival twenty twenty-five. The reason why we celebrated this was that it we in the, our forum, we give a gender equality, and to show gender equality, we call this function. This is a function which we plan to continue every year, and our forum has a women's secretary, and today we adopted, co-opted three ladies to show that this is the community which shows equality to all women as men. This is the reason why we had this international function. Thank you.
ಏನಿವತ್ತು ಕರ್ನಾಟಕ ರಾಜ್ಯ ವದಿ- ವಕೀಲರ ವೇದಿಕೆ ಹಮ್ಮಿಕೊಂಡಿದ್ದಂತಹ ಮಹಿಳಾ ದಿನಾಚ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರು ಎಲ್ಲರೂ ಸೇರ್ಕೊಂಡು. ಆ ಪ್ರಕಾಶ್ ಪ್ರಕಾಶ್ ರಾಮಯ್ಯ ಸರ್ಗೆ, ಭಕ್ತವತ್ಸಲಂ ಸರ್ಗೆ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳು. ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲರಿಗೂ ಆ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.